ಯುಧಿಷ್ಠಿರನು ಶಲ್ಯನ ಜೊತೆ ಮಾತನಾಡುವಾಗ ಕರ್ಣನ ಬಳಿ ಹೋಗಿ ಕೃಷ್ಣನು, ಭೀಷ್ಮ ಸಾಯುವವರೆಗೆ ನೀನು ಯುದ್ಧ ಮಾಡುವುದಿಲ್ಲವೆಂದು ಕೇಳಿದೆ. ಅವನು ಸಾಯುವವರೆಗೆ ಕಾಯುವ ಬದಲು ಅಲ್ಲಿಯವರೆಗೆ ನಮ್ಮ ಕಡೆ ಬಂದು ಯುದ್ಧ ಮಾಡುತ್ತಿರು. ನಿನ್ನ ವೈರಿ ಭೀಷ್ಮನ ವಿರುದ್ಧ ಬೇಕಾದರೂ ಯುದ್ಧ ಮಾಡಬಹುದು. ಅವನು ಸತ್ತ ಮೇಲೆ ನೀನು ತಿರುಗಿ ದುರ್ಯೋಧನನ ಕಡೆಗೆ ಹೋಗಬಹುದು ಎಂದನು. ಕರ್ಣನು ನಕ್ಕು, ಈ ಮಕ್ಕಳಾಡುವ ಮಾತುಗಳು ಏಕೆ ಕೃಷ್ಣ? ನಿನ್ನ ಪಾಂಡವ ಪ್ರೀತಿ ಬಹು ದೊಡ್ಡದೇ ಸರಿ. ಆದರೆ ನನ್ನ ಜೀವಕ್ಕೆ ಜೀವವಾದ ನನ್ನ ಮಿತ್ರನಾದ ದುರ್ಯೋಧನನಿಗೆ ಜೀವವನ್ನು ಮೀಸಲಿರಿಸಿದ್ದೇನೆ. ಕೆಲವೇ ದಿನಗಳು ಮಾತ್ರ ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ಬಿಡು. ವಿಧಿಯನ್ನು ಯಾರು ತಾನೇ ಬದಲಾಯಿಸುವರು ಎಂದನು. ಕೆಲವೇ ದಿನಗಳಲ್ಲಿ ಸಾಯುವ ವೀರರಲ್ಲೆಲ್ಲ ಅತಿಶಯ ರುಜುತ್ವದ ಆದರೆ ದುರದೃಷ್ಟವಂತನಾದ ಅವನನ್ನು ಕಂಡ ಕೃಷ್ಣನ ಕಣ್ಣಾಲಿಗಳಲ್ಲಿ ನೀರು ತುಂಬಿ ಬಂದವು. ಈಗ ಎರಡೂ ಸೈನ್ಯಗಳನ್ನುದ್ದೇಶಿಸಿ ಯುಧಿಷ್ಠಿರನು, ಯುದ್ಧ ಇನ್ನೇನು ಆರಂಭವಾಗಲಿದೆ. ಕೌರವರ ಕಡೆಯಿಂದ ನಮ್ಮ ಕಡೆಗೆ ಬರುವವರು ಯಾರಾದರೂ ಇದ್ದರೆ ಈಗಲೂ ಬರಬಹುದು ಎಂದನು. ಇದನ್ನು ಕೇಳಿದ ದುರ್ಯೋಧನನ ಕೊನೆಯ ತಮ್ಮನಾದ ಯುಯುತ್ಸುವು ಪಾಂಡವರ ಕಡೆಗೆ ನಡೆದು ಬಂದನು. ಯುಯುತ್ಸುವನ್ನು ಕಂಡು ಯುಧಿಷ್ಠಿರನು, ನಿನಗೆ ಸ್ವಾಗತ, ನೀನು ಬಂದದ್ದು ಒಳ್ಳೆಯದಾಯಿತು. ಯುದ್ಧ ಮುಗಿದ ಮೇಲೆ ಸತ್ತ ಸೋದರರಿಗೆ ಅಪರಕರ್ಮ ಮಾಡುವುದಕ್ಕೆ ಧೃತರಾಷ್ಟ್ರನ ಮಗ ಒಬ್ಬ ಉಳಿದಿರುವಂತಾಯಿತು ಎಂದನು. ಪಾಂಡವರೆಲ್ಲರೂ ತಮ್ಮ ತಮ್ಮ ಕವಚಗಳನ್ನು ತೊಟ್ಟು ರಥಗಳನ್ನು ಹತ್ತಿ ಸಿದ್ಧರಾದರು. ಎರಡೂ ಕಡೆಯ ಶಂಖ, ಭೇರಿ, ಕಹಳೆ ಮುಂತಾದವುಗಳ ನಾದವು ಮುಗಿಲು ಮುಟ್ಟಿತು. ಪಾಂಡವರ ಕಡೆಯ ವ್ಯೂಹರಚನೆಯನ್ನು ನೋಡಿ ದ್ರೋಣನಲ್ಲಿ ಹೋಗಿ ದುರ್ಯೋಧನನು, ಆಚಾರ್ಯ, ಪಾಂಡವರ ಈ ಮಹಾಸೈನ್ಯವನ್ನು ನೋಡಿದೆಯಾ? ನಿನ್ನ ಶಿಷ್ಯ ಧೃಷ್ಟದ್ಯುಮ್ನ ಎಂತಹ ಅದ್ಭುತ ವ್ಯೂಹ ರಚಿಸಿದ್ದಾನೆ. ಭೀಮಾರ್ಜುನರಲ್ಲದೆ ಇತರ ಮಹಾವೀರರೂ ಅಲ್ಲಿ ಕಾಣಿಸುತ್ತಿದ್ದಾರೆ. ಸಾತ್ಯಕಿ, ಅವನ ಹಿಂದೆ ವಿರಾಟ, ದ್ರುಪದರೊಂದು ಕಡೆ, ಧೃಷ್ಟದ್ಯುಮ್ನ, ಚೇಕಿತಾನ, ಕಾಶಿರಾಜ, ಅವರ ಹಿಂದೆ ಪುರುಜಿತ್, ಕುಂತಿಭೋಜ, ಶಲ್ಯ ಇನ್ನೊಂದು ಕಡೆ, ದ್ರುಪದನ ಮಕ್ಕಳಾದ ಯುಧಾಮನ್ಯು, ಉತ್ತಮೌಜಸ್ಸು ಅರ್ಜುನನ ರಥದ ಪಕ್ಕದಲ್ಲೇ ಇದ್ದಾರೆ. ಅಭಿಮನ್ಯು ದ್ರೌಪದಿಯ ಮಕ್ಕಳೊಟ್ಟಿಗೆ ಇದ್ದಾನೆ. ಇವರೆಲ್ಲರೂ ಮಹಾರಥಿಕರು. ಇನ್ನು ನಮ್ಮ ಕಡೆ ಇರುವ ವೀರರು ಕುರುಪಿತಾಮಹನಾದ ಭೀಷ್ಮ, ರಾಧೇಯ, ಕೃಪ, ಇವರು ಯುದ್ಧದಲ್ಲಿ ಸೋಲೆಂಬುದನ್ನೇ ಅರಿಯರು.
ಅಶ್ವತ್ಥಾಮ, ವಿಕರ್ಣ, ಸೋಮದತ್ತನ ಮಗ ಭೂರಿಶ್ರವಸ್ಸು ಇವರುಗಳು ನನಗಾಗಿ ಪ್ರಾಣವನ್ನೇ ಮುಡಿಪಾಗಿಟ್ಟವರಲ್ಲಿ ಕೆಲವರು. ಭೀಷ್ಮನಿಂದ ರಕ್ಷಿತವಾದ ಈ ನನ್ನ ಸೈನ್ಯವು ಅಮಿತವಾದದ್ದು. ಭೀಮನಿಂದ ರಕ್ಷಿತವಾದ ಅವರ ಸೈನ್ಯವು ಮಿತವಾಗಿರುವಂತೆ ತೋರುತ್ತಿದೆ. ಆಚಾರ್ಯ, ಯುದ್ಧ ಇನ್ನೇನು ಪ್ರಾರಂಭವಾಗುತ್ತದೆ. ನೀನು ಭೀಷ್ಮನನ್ನು ರಕ್ಷಿಸಿಕೊಳ್ಳಬೇಕು ಎಂದನು. ದೂರದಿಂದ ಇದನ್ನೆಲ್ಲ ನೋಡಿದ ಭೀಷ್ಮನು ತನ್ನ ಮೊಮ್ಮಗನಿಗೆ ಧೈರ್ಯ ತುಂಬುವುದಕ್ಕಾಗಿ ಸಿಂಹನಾದ ಮಾಡಿ ತನ್ನ ಶಂಖವನ್ನು ದೊಡ್ಡದಾಗಿ ಊದಿದನು. ಇದನ್ನನುಸರಿಸಿ ಉಳಿದ ವೀರರು ತಮ್ಮ ತಮ್ಮ ಶಂಖವನ್ನು ಊದಿದರು. ಕೃಷ್ಣನು ತನ್ನ ಪಾಂಚಜನ್ಯವನ್ನು, ಅರ್ಜುನನು ದೇವದತ್ತವನ್ನು, ಭೀಮನು ಪೌಂಡ್ರವನ್ನು, ಯುಧಿಷ್ಠಿರನು ಅನಂತ ವಿಜಯವನ್ನು, ನಕುಲ ಸುಘೋಷವನ್ನು, ಸಹದೇವನು ಮಣಿಪುಷ್ಪಕವನ್ನು ಒಬ್ಬರಾದ ಮೇಲೊಬ್ಬರಂತೆ ಊದಿದರು. ಅನಂತರ ಕಾಶಿರಾಜ, ಶಿಖಂಡಿ, ಸಾತ್ಯಕಿ, ಧೃಷ್ಟದ್ಯುಮ್ನ, ವಿರಾಟ, ದ್ರುಪದ, ದ್ರೌಪದಿಯ ಮಕ್ಕಳು, ಅಭಿಮನ್ಯು ಎಲ್ಲರೂ ಅವರವರ ಶಂಖಗಳನ್ನೂದಿ ಮಹಾಧ್ವನಿಯನ್ನು ಉಂಟು ಮಾಡಿದರು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.